ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shwetha Channel ಗೆ ಸ್ವಾಗತ. ಹ್ಯಾಪಿ ಶ್ರೀರಾಮನವಮಿ.
ನಾನೆಲ್ಲ ರೆಡಿ ಮಾಡಿಕೊಟ್ಟೆ. ರಾಜು ಬೆಳಗ್ಗೆನೇ ಬೇಗ ಪೂಜೆ ಮಾಡಿದ್ರು. ಹಬ್ಬ ಇರಲಿ ಇಲ್ದಲೇ ಇರಲಿ, ನಾರ್ಮಲಾಗಿ ಸಿಂಪಲಾಗಿ ಹೂವು ಇಟ್ಟು ಅಷ್ಟೇ ನಾನು ಪೂಜೆ ಮಾಡೋದು. ಈ ಸಲ ಏನು ಮಿಕ್ಸ್ ಫ್ರೂಟ್ಸ್ ತರಲಿಲ್ಲ, ನಾರ್ಮಲಾಗಿ ಬಾಳೆಹಣ್ಣು ಇಟ್ಟು ಪೂಜೆ ಮಾಡಿದ್ವಿ. ಯುಗಾದಿ ಹಬ್ಬಕ್ಕೆ ನಾವು ಊರಿಗೆ ಹೋಗಿದ್ವಿ, ಹಾಗಾಗಿ ಶ್ರೀರಾಮನವಮಿಗೆ ಏನು ಊರಿಗೆ ಹೋಗಲಿಲ್ಲ, ಇಲ್ಲೇ ಬೆಂಗಳೂರಲ್ಲೇ ಮಾಡಿದ್ವಿ. ನಮ್ಮಮ್ಮ ಪ್ರತಿ ಶ್ರೀರಾಮನವಮಿಗೂ ಒಬ್ಬಟ್ಟು ಮಾಡೋರು ಫ್ರೆಂಡ್ಸ್. ನಾನು ಏನೇ ಹಬ್ಬಕ್ಕೂ ಒಬ್ಬಟ್ಟು, ಜಾಮೂನು ಎರಡೇ ಸ್ವೀಟ್ಸ್ ಜಾಸ್ತಿ ಮಾಡೋದು ಫ್ರೆಂಡ್ಸ್. ಯಾಕೆಂದರೆ ಆ ಎರಡನ್ನೇ ನಾವು ಇಷ್ಟಪಟ್ಟು ತಿನ್ನೋದು. ಬೇರೆನೂ ಮಾಡ್ತೀನಿ, ಯಾರಾದರೂ ಬಂದಾಗ ಬೇರೆ ಸ್ವೀಟ್ಸ್ಗಳು ಕೂಡ ಮಾಡ್ತೀನಿ, ಬಟ್ ನಾನು ತಿನ್ನೋದಿಲ್ಲ. ಈ ಸಲ ಹಬ್ಬಕ್ಕೆ ಮಾವಿನಕಾಯಿ ಚಟ್ನಿ, ಈರುಳ್ಳಿ ಬೋಂಡ, ಮಾವಿನಕಾಯಿ ಚಿತ್ರಾನ್ನ, ಮೊಸೊಪ್ಪು, ಜಾಮೂನು, ಸಂಡಿಗೆ ಎಲ್ಲ ಮಾಡಿದ್ದೆ. ನಮ್ಮ ಓನರ್ ಆಂಟಿ ಮತ್ತು ಅಂಕಲ್ ಆಚೆ ಹೋಗಿದ್ದರು, ಹಾಗಾಗಿ ಮಗಳು ಧನ್ಯ ಅಂತ ತುಂಬ ಒಳ್ಳೆ ಹುಡುಗಿ, ಧನ್ಯಾಗೆ ಕೊಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಟ್ಟೆ. ಅದನ್ನು ಹಾಗೆ ವೀಡಿಯೋ ಮಾಡಿಕೊಂಡೆ, ನಿಮಗೆ ತೋರಿಸೋಣ ಅಂದ್ಬಿಟ್ಟು.
ನಾವು ಇವತ್ತು ಹಬ್ಬ ಎಲ್ಲ ಮುಗಿಸಿ ರಾಜು ಎಲ್ಲೋ ಫ್ರೆಂಡ್ ಜೊತೆ ಆಚೆ ಹೋಗಿದ್ದರು. ಸೊ ಬಂದ ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಅಂದರೆ ರಾಜು ದಿನ ಆಫೀಸ್ಗೆ ಹೋಗಿ ಬರ್ತಾರಲ್ಲ, ನೆನ್ನೆನೂ ಆಚೆ ಹೋಗಿದ್ವಿ. ಸೊ ಇವತ್ತು ಆಚೆ ಹೋಗಿ ಬಂದರು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ ಅಂತ ರೆಸ್ಟ್ ಮಾಡಿ ನಂತರ ಈಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ.
ಸ್ವಲ್ಪ ದೂರದಲ್ಲೇ ಒಂದು ಚಿಕ್ಕ ದೇವಸ್ಥಾನ ಇದು. ತುಂಬ ಹಳೆ ದೇವಸ್ಥಾನನೇ, ಹಾಗಾಗಿ ಚಿಕ್ಕದಾಗೇ ಇದೆ. ಮೇನ್ ರೋಡಲ್ಲೇ ಇದೆ ಕೂಡ. ಆದರೂ ಕೂಡ ಒಂಚೂರು ಕೂಡ ನೂಕು ನುಗ್ಲಿಲ್ದಂಗೆ ಲೈನ್ ಬೈ ಲೈನ್ ಒಂದೇ ಲೈನಲ್ಲಿ ಎಲ್ಲರೂ ಆರಾಮಾಗಿ ದೇವ್ರ ದರ್ಶನ ಮಾಡ್ಬೋದು, ಆ ಥರ ಸಿಸ್ಟಮಾಗಿ ಮಾಡಿದರು. ನಂತರ ಅಲ್ಲೇ ಪಕ್ಕದಲ್ಲಿ ನಾಗರಕಟ್ಟೆ ಇತ್ತು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ, ಎಷ್ಟು ದೊಡ್ಡ ಕಲ್ಲಿದು. ನಾನು ಈ ಥರ ದೊಡ್ಡ ಕಲ್ಲು ನಾಗರ ಕಲ್ಲುಗಳನ್ನ ಜಾಸ್ತಿ ನೋಡಿಲ್ಲ. ಸ್ವಲ್ಪ ಆಲ್ಮೋಸ್ಟ್ ಇನ್ನು ಸ್ವಲ್ಪ ಚಿಕ್ಕದಾಗೇ ಇರ್ತವೆ. ನೋಡಿ ಎಷ್ಟು ಚೆನ್ನಾಗಿ ದೊಡ್ಡದಾಗಿದೆ. ಅಲ್ಲೇ ಬೇವಿನ ಮರ, ಅರಳಿ ಮರ ಎಲ್ಲ ಇದೆ. ಇನ್ನೂ ಒಂದು ವರ್ಷ ಏನೋ ಆಗಿದೆ ಕಟ್ಟಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಇದು. ನೋಡಿ ಫ್ರೆಂಡ್ಸ್, ನಂಗೆ ಜಾಯಿಂಟ್ ವೀಲ್ ಅಂದರೆ ತುಂಬ ಇಷ್ಟ. ಹೋಗೋಣ ಅಂತ ಹೋದ್ವಿ, ಮತ್ತು ಟೈಮ್ ಆಗುತ್ತೆ ಬೇಡ ಅಂತ ವಾಪಸ್ ಬಂದ್ವಿ. ಬರ್ತಾ ಇರ್ಬೇಕಾದ್ರೆ ಹಂಗೆ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇನ್ನೂ ಕಟ್ತಾ ಇದ್ದಾರೆ, ಸಿಂಪಲಾಗಿ ಅರೇಂಜ್ಮೆಂಟ್ಸ್ ಮಾಡಿದರು.
ಲಂಕಾಪುರವ ಮೀರಿದ ರಾವಣನ ಕಂಡು ಸಾರಿ ಬಂದು, ಲಂಕಾಪುರವ ಮೀರಿದ ರಾವಣನ ಕಂಡು, ಧೀರನು ವೈಯಾರದಿಂದ, ಧೀರನು ವೈಯಾರದಿಂದ ಸಾರಿ ಬಂದನೆ ಪ್ರಾಣೇಶ ಬಂದನೆ, ಸಾರಿ ಬಂದನೆ. ವಾಯು.
ಫ್ರೆಂಡ್ಸ್, ಇಲ್ಲಿಗೆ ನಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much.